ನಮಸ್ಕಾರ ಎಲ್ರಿಗೂ, welcome back. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ನಿಮ್ಗೆ ಗೊತ್ತೇ ಇದೆ, ತಮ್ಮ ಸುಷ್ಮಾ ಅಮ್ಮ ಎಲ್ಲ ಇವಾಗ ಬೆಂಗಳೂರಲ್ಲೇ ಇದ್ದಾರೆ. ಸೊ ಇದು ನೆಕ್ಸ್ಟ್ ಡೇ ಅವ್ರು ಬಂದು ನೆಕ್ಸ್ಟ್ ಡೇ ವೀಡಿಯೋ. ಅವರಿಬ್ಬರು ಆಚೆ ಹೋಗಿದ್ರು, ಇನ್ನೂ ಸ್ವಲ್ಪ ಕೆಲಸ ಇದೆ, ಏನೋ ಬೇಕು ಅಂತ. ಸೊ ನಮ್ಮ ಸುಷ್ಮಾ ಶೂಟ್ ಮಾಡಿರೋ ವೀಡಿಯೋ ಇದು. ನೀವು ಬೆಂಗಳೂರಲ್ಲಿ ಎಲ್ಲಾದರೂ ಆಚೆ ಹೋಗ್ತೀನಿ ಅಂದರೆ ಹಾಫ್ ಆ್ಯನ್ ಅವರ್ ಕೆಲಸ ಇದ್ದರೆ 2-3 ಗಂಟೆ ಟ್ರಾಫಿಕಲ್ಲೇ ಸಾಯಬೇಕು, ಏನು ಮಾಡಲಿಕ್ಕಾಗಲ್ಲ. ಅದಕ್ಕೆ ಅಲ್ವಾ ಬೆಂಗಳೂರು ಮಹಾನಗರಿ ಅಂತ ಹೆಸರು ಬಂದಿರೋದು. ನಾನು ಮೊದಲೆಲ್ಲ ಹಾಗೆ ಅಂದ್ಕೊಂಡಿದ್ದಿದ್ದು. ಅಂದರೆ ನಾನು ಸ್ಕೂಲ್ ಕಾಲೇಜೆಲ್ಲ ಆವಾಗೆಲ್ಲ ಇರಬೇಕಾದ್ರೆ ಯಾರಾದರೂ ಊರಲ್ಲೆಲ್ಲ ಬೆಂಗಳೂರಿಂದ ಬಂದಂದರೆ, ಓ ಅವ್ರು ಬೆಂಗಳೂರಲ್ಲಿರೋದು ಬೆಂಗಳೂರಲ್ಲಿರೋದು ಅಂತಿದ್ರಲ್ಲ. ಸೊ ಅವಾಗ ಬೆಂಗಳೂರು ಅಂದರೆ ಏನೋ ಒಂಥರ ದುಬೈ ರೇಂಜಲ್ಲಿ. ಅದಕ್ಕೆ ನನಗೂ ನಾನು ಬೆಂಗಳೂರಲ್ಲಿ ಇರಬೇಕು ಅಂತ ಅವಾಗ ತುಂಬ ಆಸೆ ಇತ್ತು. ಇವಾಗೇನು ಅದೆಲ್ಲ ಇಲ್ಲ. ಅಂದರೆ ಬಂದು ಬಂದು ಇಲ್ಲೆಲ್ಲ ನೋಡಿದ ಮೇಲೆ ಅನಿಸುತ್ತೆ, ನನಗಂತಲ್ಲ ಆಲ್ಮೋಸ್ಟ್ ಎಲ್ರಿಗೂ ಅನಿಸುತ್ತೇನೋ, ಊರೇ ಬೆಸ್ಟು ಅಂತ. ಅಂದರೆ ನಮ್ಮ ರಿಲೇಟಿವ್ಸು ಎಲ್ಲರೂ ಅಲ್ಲಿ ಇರ್ತೀವಿ ಅಂದರೆ ನಾವು ಹುಟ್ಟಿ ಬೆಳೆದು ಆಡಿ ಬೆಳೆದಿರೋ ಜಾಗ ಅದು. ಬಟ್ ಇಲ್ಲಿ ಯಾರು ಇರಲ್ಲ, ಅವರಾಯಿತು ಅವ್ರವ್ರ ಪಾಡಾಯಿತು ಹಾಗಿರ್ತಾರೆ ಈ ಬೆಂಗಳೂರಲ್ಲಿ. ಸೊ ಅದಕ್ಕೆ ನಮ್ಮೂರೇ ನಮಗೆ ಬೆಸ್ಟು. ಜೀವನ ಕೊಡುತ್ತೆ ಬೆಂಗಳೂರು. ಅಂದ್ರೂ ನಾವು ಅಲ್ಲಿ ಹೆಂಗಿರ್ತೀವಿ ಆ ಥರ ಇಲ್ಲಿರ್ಲಿಕ್ಕಾಗಲ್ಲ. ಅಂದರೆ ಹೋಪ್ ನೀವು ಅರ್ಥ ಮಾಡ್ಕೊಂಡಿರ್ತೀರ ನಾ ಏನು ಹೇಳ್ತಿದ್ದೀನಿ ಅಂತ. ಸೊ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಈ ವಿಡಿಯೋ ಕೊನೆ ತನಕ ನೋಡಿ ಎಂಜಾಯ್ ಮಾಡಿ ಆಯಿತಾ. ಎಲ್ಲೇ ಹೋಗಿ ಏನೇ ಆದರೂ ನಮ್ಮೂರೇ ನಮಗೆ ಬೆಸ್ಟ್ ಅಲ್ವಾ. ನನಗಂತೂ ಹಾಗೇನೆ, ನಿಮಗೇನಂತ ಗೊತ್ತಿಲ್ಲ ನನಗೆ.
ನೋಡಿ, ಇವತ್ತು ನಾ ಇಲ್ಲಿ ಬಿರಿಯಾನಿ ರೆಡಿ ಮಾಡ್ತಿದ್ದೀನಿ. ನಿನ್ನೆ ನೈಟ್ ಅಷ್ಟೇ ಬ್ಲಾಗ್ ಮಾಡಲಿಕ್ಕಾಗಿದ್ದು, ಆಮೇಲೆ ಸ್ವಲ್ಪ ಕೆಲಸ ಇತ್ತು, ನಾ ಕಂಟಿನ್ಯೂ ಮಾಡಲಿಲ್ಲ. ಇಲ್ಲಿ ಬಿರಿಯಾನಿ ರೆಡಿ ಆಗ್ತಿದೆ, ಇಲ್ಲಿ ಚಿಕನ್ ಇದೆ, ಇಲ್ಲಿ ಇನ್ನೊಂದೇನೋ ಚಿಲ್ಲಿ ಚಿಕನ್ ಮಾಡಲಿಕ್ಕೆಲ್ಲ ಕಟ್ ಮಾಡಿಟ್ಟಿದ್ದಾರೆ. ಇವರೆಲ್ಲ ಇಲ್ಲಿದ್ದಾರೆ. ಇಲ್ಲಿ ಮೊಸರು ಬಜ್ಜಿಗೆ ರೆಡಿ ಮಾಡ್ತಿದ್ದಾಳೆ ನಮ್ಮ ಸುಷ್ಮಾ. ಇವ್ರ ಭಾವನೆಂಟೆ ಇಲ್ಲಿ ಮಲ್ಕೊಂಡು ರಮ್ಮಿ ಆಡ್ತಿದ್ದಾರೆ. ಮಾಡ್ತೀನಿ ಊಟ ಎಲ್ಲ ರೆಡಿ ಆದಮೇಲೆ. ಸದ್ಯಕ್ಕೆ ನಾ ಇಲ್ಲಿ ದೊನ್ನೆ ಬಿರಿಯಾನಿ ಮಾಡ್ತಿದ್ದೀನಿ.
ಬಿರಿಯಾನಿ ಮಾಡೋಕೆ ಎಷ್ಟು ಕಷ್ಟ ಇತ್ತು ಮೈತಿ, ಈಗ ಎಷ್ಟು ಮಾಡ್ಬೋದು.
ಇವಾಗ ಪಂಟ್ರಾಗಾರ ನಾವು. ಮೊದಲು ಬಿರಿಯಾನಿ ಅಂದ್ರೆ ಏನೋ ದೊಡ್ಡ ಡಿಶ್ ಮಾಡ್ದಂಗೆ.
ಕೆಲಸ
ಇವಾಗ ಮಸಾಲೆ ಒಂದು ರೆಡಿ ಮಾಡ್ಕೊಬಿಟ್ರೆ ಪಟ ಪಟ ಟೊಮೆಟೊ, ಒಂದೆರಡು ಟೊಮೆಟೊ ಈರುಳ್ಳಿ ಕಟ್ ಮಾಡಿದ್ರೆ ಬಿರಿಯಾನಿ ಮಾಡಿ ಬಿಸಾಕೋದು.
ಎಲ್ಲ ಬಿರಿಯಾನಿ ರೆಡಿ. 10 ಮಿನಿಟ್ಸಲ್ಲಿ ಬಿರಿಯಾನಿ.
ಹಾಂ, ಅಲ್ಲ, ಒಂದು 10 ಮಿನಿಟ್ಸ್. ನಾ ಜೆಪ್ಟೋಲ್ ಆರ್ಡ್ರ್ ಮಾಡಿ ಬಿರಿಯಾನಿಗೆ ಇಟ್ಟಿದ್ದೆ. ಆರ್ಡ್ರ್ ಬಂದು ಒಂದು 5 ನಿಮಿಷ ಆಯ್ತೇನು ಅಷ್ಟೇ. ಅಷ್ಟರೊಳಗೆ ಈಗ ಬಿರಿಯಾನಿ ಕ್ಲೋಸ್ ಮಾಡಿ ಇಟ್ಟರೆ ಒಂದು ವಿಸಿಲ್ ಬಂದರೆ ನಿಮ್ಮ ಬಿರಿಯಾನಿ ರೆಡಿ.
ಈಗ ಮುಚ್ಚಿ ಕ್ಲೋಸ್ ಮಾಡ್ರೆ ಆಯ್ತು.
ನೋಡಿ, ಅಂತೂ ಇಂತೂ ಫೈನಲಿ ಅಡುಗೆ ರೆಡಿ ಮಾಡಿ 3:30ಗೆ ಊಟಕ್ಕೆ ಕೂತಿದ್ದೀವಿ. ರೆಡಿ ಮಾಡಿದ್ದೆ ಲೇಟು. ಅದರಲ್ಲಿ ಒಂದು ಐಟಮ್ ಉಂಟು, ತೋರಿಸ್ಲಿಕ್ಕೆ ಯಾರೂ ರೆಡಿ ಇಲ್ಲ. ಬಿರಿಯಾನಿ ಮತ್ತು ಸ್ವಲ್ಪ ಚಿಕನ್ ಚಿಲ್ಲಿ ಥರ, ಅದಷ್ಟು ಸಾಕು ಸಾಕು ಬಿಡು.
ಮಕ್ಕಳಿಗಷ್ಟು ಊಟ ಮಾಡೋದು ಅಲ್ಲ.
ಮಧ್ಯೆ ಮಧ್ಯೆ ಬಂದು ಡಿಸ್ಟರ್ಬ್ ಮಾಡ್ತಾರೆ. ಆರ್ಯ,
ಆರ್ಯನ್.
ಆರ್ಯ,
ಪೀಸ್ ಬಾಯ್ ಆಗ್ತದೆ ಪೀಸ್.
ಏನು?
ಪೀಸ್.
ಜಗ್ಗೆ.
ಹೊಡಿತೀವಿ
ಬರೀ ಪೀಸ್ ಇಡಿ.
ಆರ್ಯ, ಅದರಲ್ಲಿ ಜಳ್ಳುಳ್ಳುಂಟು.
ವಿಕೆಟ್ ಕೀಪರ್.
ಊಟ ಆಯ್ತು, ಇವಾಗ ಐಸ್ ಕ್ರೀಮ್ ಪಾರ್ಟಿನೂ ಆಯ್ತು ಒಂದು ರೌಂಡು. ನೋಡಿ ನನ್ನ ಮಗ. ಊಟ ಎಲ್ಲ ಮುಗಿದು ಇವಾಗ ಅಮ್ಮಂಗೆ ತಾಳಿ ಚೈನ್ ನೋಡ್ಲಿಕ್ಕೆ ಹೋಗ್ತಿದ್ವಿ, ಅಂದರೆ ಡೈಲಿ ಯೂಸ್ಗೆ. ನಮ್ಮ ಕಡೆ ಅಂದರೆ ನಮ್ಮೂರ ಕಡೆ ಹೆಂಗಂದರೆ ಮಾಮೂಲಿ ಫಂಕ್ಷನ್ಗೆ ಒಂದು ಯೂಸ್ ಮಾಡಿದ್ರೆ ಡೈಲಿ ಯೂಸ್ಗೆ ಇನ್ನೊಂದು, ಆ ಥರ. ಬೆಂಗಳೂರು ಕಡೆ ಎಲ್ಲ ಹಾಗಲ್ಲ, ಒಂದೇ ಇರುತ್ತೆ. ಬಟ್ ಅದು ಡೈಲಿ ಯೂಸ್ದು ಏನಾಗಿತ್ತು ಅಂದರೆ ಕತೆ ಅದರದ್ದು, ನನ್ನ ತಮ್ಮನ ಮದುವೆ ಟೈಮಲ್ಲಿ ಅನಿಸುತ್ತೆ, ಅದು ಒಂದು ಸೈಡು ಕಟ್ಟಾಗಿಬಿಟ್ಟಿತ್ತು. ಅಂದರೆ ಒಂದು ಲೈನ್ ಬರುತ್ತಲ್ಲ, ತಾಳಿ ಪೋಣಿಸ್ತಾರಲ್ಲ, ಅಲ್ಲಿ ಕಟ್ಟಾಗಿಬಿಟ್ಟಿತ್ತು. ಸೊ ಮತ್ತೆ ಅದು ಪದೇ ಪದೇ ಕಟ್ಟಾಗೋದು, ರಿಪೇರಿ ಮಾಡಿಸೋದು ಯಾಕಂತ ಅಂದರೆ ಅದು ಆಲ್ರೆಡಿ ಸುಮಾರು ವರ್ಷದಿಂದ ಯೂಸ್ ಮಾಡ್ತಿದ್ದರು. ಅದು ಚೇಂಜ್ ಮಾಡಿ ಎಕ್ಸ್ಚೇಂಜ್ ಮಾಡುವ ಅಂತ ಹೋಗಿದ್ವಿ, ಮಾಡಿಸಿದ್ವಿ ಕೂಡ. ಅದು ಚೆನ್ನಾಗಿತ್ತು. ನೆವಳ ಚೈನ್ ಅಂತಾರಲ್ಲ, ಆ ಥರ ಚೈನು, ಮಧ್ಯದಲ್ಲಿ ಕರಿಮಣಿ ಆ ಥರ ಏನೋ ಇತ್ತು. ಅದ್ರ ಮಧ್ಯದಲ್ಲಿ ಒಂದು ಅವಲಕ್ಕಿ ಡಿಸೈನ್ ಥರ ಇತ್ತು. ಅವಲಕ್ಕಿ ಬರುತ್ತಲ್ಲ ಮಾಮೂಲಿ, ಆ ಥರ ಡಿಸೈನ್ ಪ್ಲೇಟ್ ಪ್ಲೇಟ್ ಥರ ಇತ್ತು, ಡಬಲ್ ಲೇಯರು. ಬಟ್ ಅದೇನಾಯಿತು ಅಂದರೆ, ನಾವು ಅವನ ಹತ್ರ ಕೇಳಿದ್ವಿ, ಅಂದರೆ ಶೇಟ್ ಹತ್ರ ಕೇಳಿದ್ವಿ,
ಡೈಲಿ ಯೂಸ್ಗೆ ಇದು ಚೆನ್ನಾಗಿ ಬರುತ್ತಲ್ವ ಅಂತ. ಅಂದರೆ ಮಾಡೋರ್ಗೆ ಗೊತ್ತಿರುತ್ತಲ್ಲ ಅದು ಬರುತ್ತೆ ಇಲ್ವ ಅಂತ, ನಮಗೇನು ಅಷ್ಟಾಗೇನು ಗೊತ್ತಿರಲ್ಲ. ಅವನು ಹೇಳ್ದ ಚೆನ್ನಾಗಿ ಬರುತ್ತೆ, ಇಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು ಹಾಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ಟ. ಬಟ್ ನಾವು ತೊಗೊಳ್ಳೋರು ನಾವು ಸ್ವಲ್ಪ ಕೇರ್ಫುಲ್ಲಾಗಿರಬೇಕಿತ್ತು. ನಮ್ಮದು ಸುಮಾರು ಮಿಸ್ಟೇಕ್ ಇದೆ. ಅದಕ್ಕೆ ತೊಗೊಂಡು ಬಂದ್ವಿ. ಅದು ನೋಡಿದ್ರೆ ಯೂಸ್ ಮಾಡಿ ಒಂದೆರಡು ದಿನಕ್ಕೆ ಅಮ್ಮನ ಕತ್ತೆಲ್ಲ ಫುಲ್ಲು ನವೆ ನವೆ ಆಗ್ತಿತ್ತು. ಅಂದರೆ ಗಾಯ ಆಗ್ಲಿಕ್ಕೆ ಶುರು ಆಯಿತು. ಅಂದರೆ ಆ ಪ್ಲೇಟ್ ತುಂಬ ಶಾರ್ಪ್ ಥರ ಇತ್ತು, ಅಂದರೆ ಫಿನಿಶಿಂಗ್ ಎಲ್ಲ ಕರೆಕ್ಟಾಗಿರಲಿಲ್ಲ. ಅದು ಹಾಕ್ಕೊಂಡು ಡೈಲಿ ಯೂಸ್ ಮಾಡಿದ್ಮೇಲೆ ಅವ್ರಿಗೆ ಗೊತ್ತಾಗಿದ್ದು. ಸೊ ಇನ್ನೇನು ಮಾಡಲಿಕ್ಕಾಗುತ್ತೆ, ತೊಗೊಂಡಾಯಿತು ಅಂತ ಯೂಸ್ ಮಾಡ್ತಾಯಿದ್ರು. ಅದು ನೋಡಿದ್ರೆ ಒಂದೆರಡು ತಿಂಗಳೋ ಒಂದು ತಿಂಗಳಿಗೆ ಆ ಅವಲಕ್ಕಿ ಡಿಸೈನ್ ಏನಿತ್ತಲ್ಲ ಅದು ಕಟ್ಟಾಗಿ ಬಿಡ್ತು. ಸೊ ಇದು ಕೊಡೋ ಟೈಮಲ್ಲಂತೂ ಪೂರ್ತಿ ಕಟ್ಟಾಗಿ ಎರಡೆರಡು ಅವಲಕ್ಕಿನೂ ಕಟ್ಟಾಗಿಬಿಟ್ಟಿತ್ತು. ಇನ್ನೇನು ಮಾಡಲಿಕ್ಕಾಗತ್ತೆ, ಹೋಯಿತು. ನಾವು ಕೇರ್ಫುಲ್ಲಾಗಿರಬೇಕಿತ್ತು. ಅವ್ರು ಹೇಳ್ತಾರೆ ಇದು ಚೆನ್ನಾಗಿ ಬರುತ್ತೆ ತೊಗೊಳ್ಳಿ ತೊಗೊಳ್ಳಿ ಅಂತ, ಬಟ್ ನಾವು ಇನ್ವೆಸ್ಟ್ ಮಾಡೋರು ನಾವಲ್ವ. ಸೊ ನಾವು ನೋಡಿ ಮಾಡಿ ಕರೆಕ್ಟಾಗಿ ಚೆಕ್ ಮಾಡಿ ತೊಗೋಬೇಕು. ಇದೊಂಥರ ಎಲ್ರಿಗೂ ಒಂದು ಪಾಠ ಅಷ್ಟೆ, ಏನು ಮಾಡಲಿಕ್ಕಾಗಲ್ಲ. ಇನ್ನೇನು ಮಾಡೋದಂತ ಎಕ್ಸ್ಚೇಂಜಿಗೆ ಬಂದ್ವಿ. ಅಲ್ಲಿ ಹೋಗೋದು ಬೇಡ, ಅಲ್ಲೇ ಹೋಗೋದು ಬೇಡ ಅಂದ್ಕೊಂಡು ಬೇರೆ ಕಡೆ ಎಲ್ಲ ಹೋದ್ವಿ. ಒಂದೆರಡು ಕಡೆ ನೋಡುವ ಅಂತ ಈ ಸಲ ಮಂಜುನಾಥ್ ನಗರದಲ್ಲಿ ನೋಡುವ ಅಂತ ಹೋಗಿದ್ವಿ. ಬಟ್ ಅಲ್ಲಿ ಏನಂದರೆ ಕಲೆಕ್ಷನ್ ಇತ್ತು. ಅಮ್ಮಂಗೆ ಕರಿಮಣಿ ಥರದ್ದು ಬೇಕಿತ್ತು, ಅಂದರೆ ಈ ಉಡುಪಿ ಮಂಗಳೂರು ಕಡೆ ಎಲ್ಲ ಹಾಕ್ತಾರಲ್ಲ ಆ ಥರದ್ದು. ಸೊ ಅದು ಏನಾಯ್ತು ಅಂದರೆ ತುಂಬ ಶಾರ್ಟ್ ಇತ್ತು, ಅಂದರೆ ನಾವು ದಪ್ಪ ದಪ್ಪ ಇದ್ದವ್ರಿಗಾಗಲ್ಲ, ಇನ್ನೇನು ಸಪೂರ ಇದ್ದರೆ ಆಗ್ತಿತ್ತೇನೋ, ಅದು ತುಂಬ ಚಿಕ್ಕದಾಗ್ಬಿಡ್ತಾ. ಆಮೇಲೆ ಇವ್ರು ಹೇಳಿದ್ರು ನೌಕಾರ್ಗೆ ಹೋಗಿ ಅಲ್ಲಿದೆ ಲೆಂತ್ದು ಅಂತ ಕಳಿಸಿದ್ರು. ಸುಮ್ಮನೆ ಮತ್ತೆ ಅಲ್ಲಿಂದ ವಾಪಸ್ ಯೂಟರ್ನ್ ಮಾಡಿಕೊಂಡು ನೌಕರ್ಗೆ ಬೇರೆ ಹೋಗಿದ್ದಾಯಿತು. ನೋಡಿದ್ರೆ ಅಲ್ಲಿ ಅದೇ ಥರ ಸೇಮ್ ಶೈನಿಂಗ್ ಬರುತ್ತೆ ಅದು, ಕರಿಮಣಿ ಬಂದು ಆ ಥರ ಇರಲಿಲ್ಲ. ಬೇರೆದೆಲ್ಲ ಇತ್ತು, ಅದು ತುಂಬ ಡಲ್ ಇತ್ತು. ಅವ್ರು ನೋಡಿದ್ರೆ ಅದು ಆ್ಯಂಟಿಕ್ಕು ಅಂತ ಹೇಳಿದ್ರು, ಬಟ್ ನಮಗೇನದು ಸ್ಯಾಟಿಸ್ಫೈಡ್ ಆಗಲಿಲ್ಲ. ಇನ್ನೇನು ಮಾಡೋದು, ಇಷ್ಟ ಇಲ್ಲದೆ ತೊಗೋಬಾರ್ದು. ಒಂದು ಸಲ ಬೇರೆ ಹಾಗಾಗ್ಬಿಟ್ಟಿದೆಯಲ್ಲ, ಅದಕ್ಕೆ ಕರೆಕ್ಟಾಗಿ ಸಿಗೋ ತನಕ ತೊಗೋಬಾರ್ದು ಅಂತ ಮತ್ತೆ ಅಲ್ಲಿಂದ ವಾಪಸ್ ಬಂದ್ವಿ. ಕೊನೆಗೂ ಅದು ಎಲ್ಲಿ ಮಾಡಿಸಿದ್ವಿ ಅಲ್ಲೇ ಹೋದ್ವಿ, ಏನಾಗತ್ತೋ ನೋಡುವ ಅಂತ. ನೋಡಿದ್ರೆ ಅಲ್ಲಿ ಬಂದು ಒಂದು ಚೈನ್ ಇತ್ತು, ಮಾಮೂಲಿ ಅದಕ್ಕೆ ಏನಂತಾರೆ ನಮ್ಮ ಕಡೆ ಮೆಂತ್ಯ ಚೈನ್ ಅಂತಾರೆ, ಅಂದರೆ ಮೆಂತ್ಯ ಥರ ಇರುತ್ತೆ ಡಿಸೈನು, ಗಟ್ಟಿ ಬರುತ್ತೆ ತುಂಬ ಅದು. ಆ ಚೈನ್ ಇತ್ತು. ಸೊ ಇದರಲ್ಲಿ ಇಲ್ವಾ ಕೇಳಿದೆ, ಅವನು ಇಲ್ಲ, ಇದಕ್ಕೆ ಬೇಕಾದರೆ ಮಣಿ ಹಾಕ್ಕೊಡ್ತೀನಿ ಅಂತ ಹೇಳ್ದ. ಮತ್ತು ಇನ್ನೇನು ಮಾಡೋದು, ಬೇರೆ ಯಾವುದು ಡಿಸೈನ್ ಬೇಡ ಅಂತ ಹೇಳ್ಬಿಟ್ಟು ಕೊನೆಗೆ ಅದೇ ಫಿಕ್ಸ್ ಮಾಡಿ ಅದಕ್ಕೆ ಎರಡು ಮಣಿ ಹಾಕ್ಲಿಕ್ಕೆ, ಅಂದರೆ ನಾವು ಕರಿಮಣಿ ಹಾಕ್ಲಿಕ್ಕೆ ಹೇಳಿ ಬಂದ್ವಿ. ಅವತ್ತು ಅವನಿಗೆ ಹೇಳಿದ್ವಿ ಆ ಶೇಟುಗೆ, ನೋಡಿ ಕಟ್ಟಾಗ್ಬಿಟ್ಟಿದೆ ಇದು, ತೋರಿಸಿದ್ವಿ ಅವನಿಗೇನೆ. ಬಟ್ ಅವ್ರು ಏನಂದ್ರು ಅಂದರೆ, ಇಲ್ಲ ಇಲ್ಲ ನೀವು ಡೈಲಿ ಯೂಸ್ಗಂತ ಹೇಳಬೇಕಿತ್ತಲ್ವ, ನಾನು ನಿಮಗೆ ಸುಮ್ಮನೆ ಇದು ಫ್ಯಾನ್ಸಿ ಡಿಸೈನು ಡೈಲಿ ಯೂಸ್ಗೆಲ್ಲ ಬರೋಲ್ಲ ಹಾಗೆ ಹಿಂಗೆ ಅಂದ. ಬಟ್ ನಾವು ಕೇಳಿ ತೊಗೊಂಡ್ವಿ, ಯಾಕಂದರೆ ನಾವು ಡೈಲಿ ಯೂಸ್ ಮಾಡಲಿಕ್ಕೋಸ್ಕರನೇ ತೊಗೋತಿರೋದು, ಕೇಳದೆ ತೊಗೊಂಡಿರ್ತೀವಿ. ನಾವು ಕೇಳಿದ್ವಿ, ಬಟ್ ಅವನೆಲ್ಲದನ್ನು ಹಾರಿಸ್ಬಿಟ್ರು. ಏನೂ ಮಾಡಲಿಕ್ಕಾಗಲ್ಲ ಅವ್ರ ಹತ್ರ ಮತ್ತೆ ಜಗಳ ಮಾಡಿದ್ರೆ ವಾಪಸ್ ನಮಗೇನು ಅಮೌಂಟ್ ಕೊಡ್ತಾರ ಇಲ್ಲ. ನಮ್ಮ ಮಿಸ್ಟೇಕ್ ನನ್ನ ಪ್ರಕಾರ, ಅಂದರೆ ನಾವು ನೋಡಿ ತೊಗೋಬೇಕಿತ್ತು, ತೊಗೊಂಡಿಲ್ಲ. ನೆಕ್ಸ್ಟ್ ಟೈಮಿಂದ ಏನಂದರೆ ಫುಲ್ ಜಾಗರೂಕರಾಗಿರ್ತೀವಿ ಅಷ್ಟೆ. ಅದಾದಮೇಲೆ ನನ್ನ ತಂಗಿಗೆ ಸೀರೆ ಬೇಕಿತ್ತು. ಸೊ ಸೀರೆ ನೋಡುವ ಅಂತ ಬಂದಿದ್ದರೆ, ಯಾಕಂದರೆ ಇಲ್ಲಿ ರಿದ್ದಿ ಸಿದ್ದಿ ಫ್ಯಾಷನ್ ಅಂತ ನಮ್ಮ ಮನೆ ಹತ್ರನೇ, ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜು ಇದೆ, ಬೇಕಾದರೆ ಚೆಕ್ಔಟ್ ಮಾಡಿ. ಅದು ನಮ್ಮ ಓನರ್ ಆಂಟಿ ಮಗಳು ತಂದಿದ್ಲು. ಸೊ ಅವಳಿಗೆ ತುಂಬ ಇಷ್ಟ ಆಗಿತ್ತು ನನ್ನ ತಂಗಿಗೆ. ಅವಳು ಫೇರ್ವೆಲ್ ಡೇಗೆ ಅದೇ ಬೇಕು ಅಂತ ಹೇಳಿದ್ಲು. ಅವಳು ಬಂದಿರಲಿಲ್ಲ, ನಾವೇ ಹೋಗಿದ್ವಿ ನೋಡಲಿಕ್ಕೆ. ಬಟ್ ಏನು ಮಾಡೋದು, ಅದು ಕಲೆಕ್ಷನ್ ಖಾಲಿ ಆಗಿಬಿಟ್ಟಿತ್ತು. ಅದರಲ್ಲೇ ಬೇರೆ ಬೇರೆ ಪ್ಯಾಟರ್ನ್ಸ್ ಎಲ್ಲ ಇದ್ವು, ಡಬಲ್ ಕಲರೆಲ್ಲ. ಬಟ್ ಅದು ಯಾವುದು ಅವಳಿಗೆ ಇಷ್ಟ ಆಗಿಲ್ಲ. ಹಾಗೂ ನಾವು ಒಂದೆರಡು ಸೀರೆ ನೋಡಿದ್ವಿ, ಫೋಟೋ ಎಲ್ಲ ಕಳಿಸಿದ್ವಿ. ಬಟ್ ಅದು ಯಾವುದೂ ಅವಳಿಗೆ ಇಷ್ಟ ಆಗದೆ ಇರೋ ಕಾರಣ ಮತ್ತು ಅದನ್ನು ಸೀರೆ ಶಾಪಿಂಗ್ನ ಪೋಸ್ಟ್ಪೋನ್ ಮಾಡಿದ್ವಿ ನೆಕ್ಸ್ಟ್ ಡೇಗೆ. ನೆಕ್ಸ್ಟ್ ಡೇ ಎಲ್ಲ ಅನಿಸುತ್ತೆ, ಒಂದೆರಡು ದಿನ ಬಿಟ್ಟು ಆಮೇಲೆ ತೊಗೊಂಡ್ವಿ ಅನಿಸುತ್ತೆ, ನಂಗೆ ಸರಿಯಾಗಿ ನೆನಪಿಲ್ಲ. ಸೊ ಹೋಗಿಬಿಟ್ಟು ನೋಡ್ಕೊಂಡು ಬಂದ್ವಿ. ಸುಮಾರೆಲ್ಲ ಕಲೆಕ್ಷನ್ಸ್ ಇತ್ತು. ಮೇ ಬಿ ಅವಳೇ ಬಂದಿದ್ದರೆ ಅದರಲ್ಲೇ ಒಂದು ಸೆಲೆಕ್ಟ್ ಮಾಡ್ತಿದ್ಲೇನೋ. ಅವಳಿಗೂ ಮೇ ಬಿ ನೆಕ್ಸ್ಟ್ ಡೇ ಏನೋ ಟೆಸ್ಟ್ ಏನೋ ಇತ್ತು, ಹಾಗಾಗಿ ವಿಡಿಯೋ ಕಾಲಲ್ಲೂ ಕೂಡ ಜಾಸ್ತಿ ಹೊತ್ತಿರಲಿಲ್ಲ ಅವಳು. ಅದಕ್ಕೆ ನಾವು ಸೀರೆ ಅಂಗಡಿಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳಿಬಿಟ್ಟು ಬಂದ್ವಿ. ಸುಮ್ಮನೆ ಒಂದು ಗ್ಲಿಮ್ಸ್ ಹಾಗೆ ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೋಸ್ಕರ. ಹೇಗಿದೆ ನೋಡಿ, ಈ ಸೀರೆ ಚೆನ್ನಾಗಿತ್ತಲ್ಲ, ನಂಗೆ ಇಷ್ಟ ಆಯಿತು. ಅಂದರೆ ಮೇಲ್ಗಡೆ ಇದೆಯಲ್ಲ ಡಾರ್ಕ್ ಬ್ಲೂ, ಏನೋ ಒಂಥರ ಪದ, ಆ ಬ್ಲೂಗೆ ನಂಗೆ ಸರಿಯಾಗಿ ಗೊತ್ತಿಲ್ಲ. ಆ ಬ್ಲೂ ಅವಳಿಗೆ ಬೇಕಿತ್ತು. ಅಂದರೆ ಫುಲ್ ಬ್ಲೂ ಅಲ್ಲಿ ಸಣ್ಣ ಬಾರ್ಡ್ರ್, ಬಸ್ ಬರೀ ಎಡ್ಜಲ್ಲಿ ಮಾತ್ರ ಸಣ್ಣ ಬಾರ್ಡ್ರ್ ಇತ್ತು ಅವಳು ನೋಡಿದ ಸೀರೆಯಲ್ಲಿ. ಬಟ್ ಆ ಥರದ್ದಿರಲಿಲ್ಲ, ಕಲೆಕ್ಷನ್ ಎಲ್ಲ ಖಾಲಿಯಾಗಿದೆ ಅಂದರು. ಬಟ್ ಒಂದಿತ್ತು, ಬಟ್ ಅವರು ಆಲ್ರೆಡಿ ಸೆಲೆಕ್ಟ್ ಮಾಡಿದರು, ಅದೇ ಲಾಸ್ಟ್ ಪೀಸ್ ಅಂತ ಹೇಳಿದರು. ಸೊ ಈ ಅಂಗಡೀಲಿ ಪಟ ಪಟ ಖಾಲಿ ಆಗುತ್ತೆ ಸ್ಟಾಕ್ ಬಂದರೆ. ನೋಡಿ ಎಷ್ಟೊಂದು ಜನ ಇದ್ದಾರೆ. ಇದು ಬಂದು ನೆಕ್ಸ್ಟ್ ಡೇ ಮೋದಿ ಹಾಸ್ಪಿಟ್ಲಿಗೆ ಹೋಗಿದ್ವಿ. ನಾನು, ಅಮ್ಮ, ಸುಷ್ಮಾ. ನನಗೋಸ್ಕರ ಅಲ್ಲ, ಅವರಿಬ್ಬರಿಗೋಸ್ಕರ. ಅವರು ಗ್ಲಾಸ್ ಚೇಂಜ್ ಮಾಡಿ I test ಮಾಡಿ 1.5-2 ವರ್ಷ ಆಗಿಬಿಟ್ಟಿತ್ತು. ಅದಕ್ಕೆ ನೀನು ಇಲ್ಲೇ ಹತ್ತಿರ ಇದೆಯಲ್ಲ ಅಂತ ಮೋದಿ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿ ಬಂದ್ವಿ. ಇಬ್ರಿಗೂ ಹೊಸ ಗ್ಲಾಸ್ ತೊಗೊಂಡು. ಇದನ್ನ ಯಾಕೆ ಶೇರ್ ಮಾಡಿದೆ ಅಂದರೆ, ಮೋದಿ ಹಾಸ್ಪಿಟ್ಲಲ್ಲಿ ಹೆಂಗಂದರೆ 100 ರುಪೀಸ್ ಕನ್ಸಲ್ಟೇಷನ್ ಫೀಸ್ ಇರುತ್ತೆ. ಸೊ ಅದರಲ್ಲಿ ನೀವು ಒನ್ ಮಂತ್ ಅನಿಸುತ್ತೆ, ಒನ್ ಮಂತಲ್ಲಿ ಯಾವಾಗ ಬೇಕಾದರೂ ಹೋಗಿ, ಎಷ್ಟು ಸಲ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಬೋದು. ಮತ್ತು ಕೆಲವೊಬ್ರು ಹೇಳ್ತಾರೆ, ಏನು ನೆಕ್ಸ್ಟು ಆಪ್ರೇಷನ್ ಅದು ಇದಕ್ಕೆ ಹೋದರೆ ಅದು ಇದು ಅಂತ ಏನು ಜಾಸ್ತಿ ರೇಟ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೇನೂ ಅನುಭವ ಆಗಲಿಲ್ಲ, ಆಗೋದು ಬೇಡ. ಸೊ ಟೆಸ್ಟೆಲ್ಲ ಅಡ್ಡಿಲ್ಲ, ಚೆನ್ನಾಗಿ ಮಾಡ್ತಾರೆ ಅನಿಸ್ತು. ನಾನು ಮಾಡಲಿಲ್ಲ, ನಮಗೆಲ್ಲೂ ಬಿಡೋದು ಇಲ್ಲ, ಆಚೆನೇ ಇರಬೇಕು. ಸೊ ಅವರು ಪಪ್ಪ, ಅಮ್ಮ, ಈಗ ಸುಷ್ಮಾ ಅವರೆಲ್ಲ ಮಾಡಿಸಿದ್ದಾರೆ. ಅದಕ್ಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಯಾರಾದರೂ ನಿಯರ್ ಬೈ ಇದ್ದರೆ ಹೋಗಿ, ಅಲ್ಲಿ ಚೆನ್ನಾಗಿ ನೋಡ್ತಾರೆ. ಅಲ್ಲೇನು ಗ್ಲಾಸ್ ತೊಗೊಂಡಿಲ್ಲ, ಯಾಕಂದರೆ ಸ್ವಲ್ಪ ಕಾಸ್ಟ್ಲಿ ಅನಿಸ್ತೇನೋ, ಮೇ ಬಿ ಹೊರಗಡೆ ಕಂಪೇರ್ ಮಾಡಿದ್ರೆ ಹೊರಗಡೆ ಕಡಿಮೆಗೆ ಸಿಗ್ಬೋದು ಅಂದ್ಕೊಂಡು ಅಲ್ಲಿ ಗ್ಲಾಸ್ ತೊಗೊಂಡಿಲ್ಲ, ಹೊರಗಡೆ ಬಂದು ತೊಗೊಂಡ್ವಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋನ ಇನ್ನೂ ಎಳ್ಕೊಂಡು ಹೋಗಲ್ಲ, ನನ್ನ ಮಾತು ಕೇಳಿ ಕೇಳಿ ಆಮೇಲೆ ನಿಮಗೆ ಬೋರ್ ಆಗಿಬಿಟ್ರೆ. ಅದಕ್ಕೆ ಈ ವಿಡಿಯೋನ ಸದ್ಯಕ್ಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಅಷ್ಟೇ ಅಲ್ಲ, ನನ್ನೆಲ್ಲ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಅವ್ರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಇಲ್ಲಿಗೆ ಇವತ್ತಿನ ಸಮಾಚಾರ ಮುಕ್ತಾಯವಾಯಿತು. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.